ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ತವರು ಮನೆಗೆ ಹೋಗೋದೆಂದರೆ ಎಲ್ಲಿಲ್ಲದ ಖುಷಿಯಾಗಿರುತ್ತದೆ. ಸುತ್ತಮುತ್ತಲೂ ಆಚೆ ಈಚೆ ಎಲ್ಲ ಏನಿದೆ ಏನಿಲ್ಲ ಅಂತ ನೋಡ್ತಾ ಹೋಗುವ ಸಂಭ್ರಮವೂ ಇರುತ್ತದೆ. ಹಾಗೆ ಹೋಗುತ್ತಿರುವಾಗ ಸಂತೆಗುಳಿಯಲ್ಲಿ ಹವ್ಯಕ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇತ್ತು.
ತಂಡದ ಮೊತ್ತ 8 ಓವರ್ಗಳ ಮುಕ್ತಾಯಕ್ಕೆ 69.
ಅದೊಂದು ಪುಟ್ಟ ಕ್ಷಣ.
12 ಎಸೆತಗಳ ಆಟ ಬಾಕಿ ಇದೆ. MCC ಎಷ್ಟು ರನ್ ಅನ್ನು ಗಳಿಸ್ತಾರೆ ಅಂತ ನೋಡ್ಬೇಕಾಗಿದೆ. ಮತ್ತೊಮ್ಮೆ ಭರ್ಜರಿಯಾದಂತಹ ಸಿಕ್ಸರ್.
ಉಂಚಗೇರಿ ಮಹಾಗಣಪತಿ ದೇವರ ಸನ್ನಿಧಿಯಲ್ಲಿ ವೇದನಾದೋತ್ಸವ ಎನ್ನುವ ಕಾರ್ಯಕ್ರಮವು ನಡೆದು ಅಲ್ಲಿ ಯಾರೆಲ್ಲ ಭಾಗವಹಿಸುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಗುರುವಾರ್ಯದೊಳು ಗಂಬವ ಮಾನಸದೊಳು ಎಡೆಬಿಡದಿರು ಶಂಭುವ.
ಮಾನಸದೋಳು ಎಡೆಬೀಳದಿರು ಶಂಭುವ.
ಮನದಲ್ಲಿ ವಂದಿಸಿ.
ಹೊರಗೆ ನೀ ಕೀರ್ತಿಯ,
ಮನದಲ್ಲಿ ವಂಚಿಸಿ
ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ನಿನಗೊಲಿವನೇ ಮರುಳೇ. ಬಿಡುಮಾಯದೊಳು ಡಂಬವ ಮಾನಸದೊಳು ಎಡೆಬಿಡದಿರು ಶಂಭುವ, ಮಾನಸದೊಳು ಎಡೆಬಿಡದಿರು ಶಂಭುವ, ಮಾನಸದೊಳು ಎಡೆಬಿಡದಿರು ಶಂಭುವ.
ಗ್ರಂಥ ಹೇಳಿ, ಗ್ರಂಥ. ಹಾ, ಗ್ರಂಥ ಹೇಳಿ ಒಬ್ರು.
ಯಂ ಬ್ರಹ್ಮ ವರುಣೇಂದ್ರ ರುದ್ರಮರುತಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಸ್ಸಾಂಗಪದಕ್ರಮೋಪನಿಷದ್ಭಿರ್ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಯತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ ಭೋ ರಾಮ ಮಾಮುದ್ಧರ. ಮುಖೇರಿ ಮಹಾಗಣಪತಿ ಸ್ವಾಮಿ, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.
ಇವತ್ತು ನನ್ನ ಅಪ್ಪನ ಮನೆಯಲ್ಲಿ ವೇದನಾದೋತ್ಸವ ಕಾರ್ಯಕ್ರಮ ಆಗಿತ್ತು. ಆ ಕಾರ್ಯಕ್ರಮಕ್ಕೆಲ್ಲ ಇವೆಲ್ಲ ಬಂದವು. ಇವು ನನ್ನ ಅಣ್ಣ ಅಕ್ಕ, ಇವೆಲ್ಲ ನಮ್ಮ ಮನೆ, ನನ್ನ ಅಪ್ಪನ ಮನೆ ಕುಟುಂಬವು, ಇವೆಲ್ಲ ನನ್ನ ಅಪ್ಪನ ಮನೆ ಕೇರಿಯವು. ಇವೆಲ್ಲ ನನ್ನ ಯೂಟ್ಯೂಬ್ ನೋಡ್ಕೊಂಡು ಖುಷಿ ಪಟ್ಟಿದ್ದಕ್ಕೆ ನಾನು ಇವರದ್ದು ಜೊತೆ ನನ್ನ ಒಂದು ಫೋಟೋ ಇರ್ಲಿ ಹೇಳಕ್ಕಲ್ಲಿ ಈ ವಿಡಿಯೋ ಹಚ್ಕೊಡ್ತಾ ಇದ್ದದ್ದು. ಇವತ್ತು ವೇದ ನಾದೋತ್ಸವದಲ್ಲಿ ಯಾವ್ಯಾವ ಕಾರ್ಯಕ್ರಮ ಆಯ್ತು ಅನ್ನೋದನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಹಾಕಿರ್ತೆ, ಅದರಲ್ಲಿ ಬಂದಿರ್ತು ಲೈವ್ ಆಗಿದ್ದು. ಹಾಗೆ ಇವ್ರದ್ದು ಒಂದು ಸಂಗೀತ ಶಾಲೆ ಇದ್ದು ಉಡುಪಿಯಲ್ಲಿ ಇದ್ದದ್ದು. ಆ ಉಡುಪಿ ಶಾಲೆಯಲ್ಲಿ ಎಷ್ಟೋ ಮಂದಿಗೆ ಸಂಗೀತವನ್ನ ಕಲಿಸಿ ಒಳ್ಳೆ ಒಳ್ಳೆ ಶಿಷ್ಯರನ್ನ ತಯಾರು ಮಾಡಿದ್ರು. ನನ್ನ ಅಪ್ಪನ ಮನೆ ಊರಿನವರು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತದೆ, MT Bhagwat ಅಂತೇಳಿ. ನಾವೆಲ್ಲ ಮಾರ್ಲಣ್ಣಾಳು ಹೇಳೋದಾಗಿತ್ತು. ಅವು ಅಶೋಕ ನಳೆ ಅವರು ಭಜನೆ ಎಲ್ಲ ಹಾಕಿದ್ದೆ. ಇವೆಲ್ಲ ನನ್ನ ಅಪ್ಪನ ಮನೆ ಊರಿನವರು ಹೊರ ರಾಜ್ಯದಲ್ಲಿದ್ರು ನಮ್ಮ ಯೂಟ್ಯೂಬ್ ನೋಡ್ತಾ ನಂಗೆ ತುಂಬಾ ಖುಷಿ ಆಗ್ತು. ಇದೆಲ್ಲ ನನ್ನ ಅಪ್ಪನ ಮನೆ ಊರಿನಲ್ಲಿ ಇದೆಲ್ಲ ಇದೆ.
ಇದು ಈ ಬದಿ ಯಾರು ಹೇಳು?
ಇವೆಲ್ಲ ನನ್ನ ಅಪ್ಪನ ಮನೆ ಅಣ್ಣ ಅತ್ತಿಗೆ. ಹೌದು, ಇವೆಲ್ಲ ನನ್ನ ಅಪ್ಪನ ಮನೆ ಊರಿನವೆಲ್ಲ ಅಪ್ಪನ ಮನೆ ಬಳಗದವರು.
ಇವು ನಿಮ್ಮ ಮನೆ, ಇವು ನಿಮ್ಮ ಮನೆ.
ಇವು ಮೈದ್ನ, ಇದೆಲ್ಲ ಮೈದ್ನ MT Bhat. ಇಲ್ಲೆಲ್ಲ ಊಟಕ್ಕೆಲ್ಲ ಕೂತಿದ್ದ.
ಆಯ್ತು, ಹರೇ ರಾಮ.
ಅಮ್ಮನವ್ರ ಮನೆಯನ್ನು ಬಿಟ್ಟಾಗ ತುಂಬ ಭಕ್ತಾದಿಗಳಿಗೆ ಬೇಜಾರಾಗಿದೆ, ನೋವು ಅನುಭವಿಸಿದ್ದಾರೆ. ಆ ನೋವಿನಲ್ಲಿಯೂ ಅತ್ಯಂತ ಸಂತೋಷ ಪಟ್ಟವರು ನಮ್ಮೂರವರು. ಯಾಕೆಂದರೆ ನಮ್ಮೂರಿನಲ್ಲಿ ನಮಗೊಂದು ಕಾರ್ಯಕ್ರಮ ಆಗಬೇಕು ಒಳಾದ್ರೆ ಮತ್ತು ನಮಗೊಂದು ಜನ ನಮ್ಮ ಕೈಗೆ ಬಂದ್ರೊಳೆ ಅರ್ಥ ಅದು. ಇವತ್ತಿನ ಕಾರ್ಯಕ್ರಮವೂ ಅಷ್ಟೇ. ಇವತ್ತು ವಿಘ್ನೇಶ್ವರಣ್ಣ ಕುಟುಂಬದವರು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಆದರೆ ಒಂದು ವ್ಯಕ್ತಿಯಿಂದ ಆ ಕಾರ್ಯಕ್ರಮ ಸಕ್ಸಸ್ ಆಗೋದು ಕಷ್ಟ, ಅಂದರೆ ಯಶಸ್ವಿಗೊಳಿಸುವುದು ತುಂಬ ಕಷ್ಟ. ಅದಕ್ಕೆ ಎರಡು ಕಣ್ಣುಗಳಾಗಿ ಸಿಕ್ಕಿದವರು ಒಂದು MT ಭಾಗವತರು, ಒಂದು ಅಮ್ಮನವ್ರ ಮನೆ ಭಟ್ರು. ನೀವು ಮಾಡಿ ನಾನಿದ್ದೇನೆ ಅವರು ಅದು ಹೇಳಿದ ಮೇಲೆ ಅಲ್ಲಿಂದ ಆ ಒಂದು ಜವಾಬ್ದಾರಿಯನ್ನು ಅವರು, ಒಂದು ಜವಾಬ್ದಾರಿಯನ್ನು ಮಾಬಲಣ್ಣ, ಅದಕ್ಕೆ ಇಲ್ಲಿವರೆಗೂ ಅತ್ಯಂತ ಯಶಸ್ಸಿಗೆ ಅದು ಕಾರಣ. ಹಾಗಾಗಿ ಅವರು ಮತ್ತು ಅಮ್ಮನೂರಣ್ಣ ಭಟ್ರು ನಾವು ಮೊದಲೆಲ್ಲ ನೋಡಿದ್ದೇವೆ, ನಾವು ಬುಚ್ಚಣ್ಣ ಶಾಸ್ತ್ರಿಗಳ ಬಗ್ಗೆ ಕೇಳಿದ್ದೇವೆ, ಕಟ್ಟೆ ಭಟ್ರ ಬಗ್ಗೆ ಕೇಳಿದ್ದೇವೆ, ಮೈಸೂರು ಶಾಸ್ತ್ರಿಗಳ ಬಗ್ಗೆ. ಆ ನಂತರದಲ್ಲಿ ಇವತ್ತಿನ ಆ ವರ್ಚಸ್ಸನ್ನು, ಆ ಗೌರವವನ್ನು, ಆ ವೈದಿಕ ಒಂದು ಆ ದೊಡ್ಡತನವನ್ನು ಉಳಿಸಿಕೊಂಡು ಬಂದವರು ಇವತ್ತು ನಮಗೆ ಅಮ್ಮನೂರು ಮನೆ ಭಟ್ರು ಅಂತ ಹೇಳಲಿಕ್ಕೆ ನಾನು ಅಭಿಮಾನದಿಂದ ಆ ಮಾತನ್ನು ಹೇಳ್ತೇನೆ. ಹಾಗಾಗಿ ಅವರಿಗೆ ಇಲ್ಲಿಗೆ ನಾವು ಅಭಿಮಾನದಿಂದ ಗೌರವವನ್ನು ಸಲ್ಲಿಸಿದ್ದೇವೆ. ಆ ಗೌರವವನ್ನು ಅವರು ಸೇರಿಸಿಕೊಂಡಿದ್ದಾರೆ. ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಕೈಲಾದ ಸಹಕಾರವನ್ನು ನೀಡಿ ಆ ಕಾರ್ಯಕ್ರಮದ ಯಶಸ್ಸಿಗೆ ಸಂಪೂರ್ಣ ಸಹಯೋಗವನ್ನು ನೀಡಿದಂಥ ಅಮ್ಮನೂರನ ಭಟ್ರು ಇವತ್ತು ನಮ್ಮ ಊರಿನವರಾಗಿದ್ದಾರೆ, ಅದರಲ್ಲಿಯೂ ಉಂಚಿಗೇರಿಯವರಾಗಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆಯ ವಿಷಯ. ನಿರಂತರವಾಗಿ ಅವರ ಆಶೀರ್ವಾದ, ಅವರ ಸಹಾಯ, ಅವರ ಸಹಕಾರ ಹೀಗೆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಮುಂದುವರಿಯಲಿ. ಅವರ ಆಶೀರ್ವಾದದ ಸಹಕಾರದೊಂದಿಗೆ ನಾವೆಲ್ಲ ಒಂದಿಷ್ಟು ಇಂತಹ ಕಾರ್ಯಕ್ರಮಗಳನ್ನು ಮುನ್ನಡೆಸೋಣ, ನಡೆಸೋಣ ಅನ್ನುವ ಮಾತಿನೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಶ್ರೀಯುತ ಕೃಷ್ಣಾನಂದ ಭಟ್ರವರಿಗೆ. ಸನ್ಮಾನಿತರಾದ ಶ್ರೀಯುತ ಸುಬ್ರಹ್ಮಣ್ಯ ಭಟ್ರವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನವನ್ನು ಮಾಡಬೇಕೆಂಬುದಾಗಿ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಮಾಡುತ್ತಾ ಶ್ರೀ ಕರಿಕಾನ್ ಪರಮೇಶ್ವರಿಗೆ ನಮಸ್ಕರಿಸುತ್ತಾ ಶ್ರೀ ಮಕ್ಕಿಮನೆ ವನದುರ್ಗಾದೇವಿಗೂ ಎಲ್ಲ ಇರುವಂಥ ದೇವರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ನಮ್ಮ ವಿಶ್ವೇಶ್ವರ ಭಟ್ರ ಬಗ್ಗೆ ಒಂದೆರಡು ಮನದಾಳದ ಮಾತು. ವಿಶ್ವೇಶ್ವರ ಭಟ್ರ ಪರಿಚಯ ಮ್ಯಾಗನ್ ಗಂಟಿಗೆ ಭಟ್ರು. ಆದ್ರೆ ನಾವು ಮ್ಯಾಗನ್ ಗಂಟಿಗೆ ಭಟ್ರು, ಅವರು ಭಟ್ರು. ಆದರೆ ಮೊದಲು ಏನಾಗಿತ್ತು ಅಂತ ಕೇಳಿದ್ರೆ, ಬಾಳೆಗದ್ದೆ ಭಟ್ರ ಸಂತಿ ವಿಶ್ವೇಶ್ವರ ಭಟ್ರ ಸಂತಿ ಜೋಳಿಗೆ ಹಾಕೊಂಡು ನನ್ನ ಅಜ್ಜ ಇರಕ ನಮ್ಮ ಮನೆ ಬರ್ತಿತ್ತ. ನಾನು ನಮ್ಮ ಮನೆ ಒಪ್ಪೋಲ್ಲ, ಸ್ವಲ್ಪ ಒಂದು 10-15 ವರ್ಷ ಮಕ್ಕಳು ಅವರನ್ನು ಸ್ವೀಕಾರ ಮಾಡಿಕೊಂಡು ಗುರುವಂತ ಸೇವಕನ್ನ ಮಾಡಿಕೊಂಡು ವೇದ ವಿದ್ವತ್ತು ಇದರೆಲ್ಲ ಕಲ್ತ್ಕೊಂಡು ಅಮ್ಮನವ್ರ ಮನೆ ಭಟ್ರು ಬಂದು ಸೇರಿದ್ರು. ಇಂತಹ ಭಟ್ರು ಹಿಂದೆಲ್ಲೂ ಸಿಗ್ತಿರ್ಲಿಲ್ಲ. ಅದಕ್ಕಿಂತ ಒಂದು ಮಾತನ್ನು ನಾನು ಕೇಳಿದ್ದೇನೆ. ನಮ್ಮ ವೈದಿಕ ಗುರು ಪರಂಪರೆ ಶ್ರೀ ರಾಘವೇಶ್ವರ ಗುರುಗಳು ಒಳ್ಳೆ ಗುರು ಕರಿಕಾನ್ ಪರಮೇಶ್ವರನ ಸೇವೆ ಮಾಡ್ತಂಥ ಸೇವೆಯನ್ನು ಪೂರ್ಣ ಫಲವನ್ನು ಗುರುವಿಗೆ ಧಾರೆ ಎರೆದು ಆ ಗುರುಗಳು ಅದರಲ್ಲಿ ಯಶಸ್ವಿಯಾಗಿ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಈ ಸುದ್ದಿ ನಾನು ಕೇಳಿದೆ ಅಂತೆ. ಹೀಗಾಗಿ ಆ ಗುರುವನ್ನು ಅವರು ಎಷ್ಟು ನಮಸ್ಕಾರ, ಗುರುವಾಗೆ ಅವರಿಗೆ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ವೈದಿಕ ಗುರಿಕಾರ ಕೊಟ್ಟಿದ್ದಾರೆ. ಅದರಂತೆ ಶಾಸ್ತ್ರದ ಮನೆ ಹೆಣ್ಮಕ್ಳಿಗೆ ಅಕ್ಕದಾಗೆ ನೋಡ್ಕೊಳ್ತಿರೋದು ಅವ್ರು. ನಂಗಂತೂ ಅರ್ಧ ಕಳೆ ಹೇಳಿದ್ರು ಅವ್ರು. ಎರಡು ಜನ ಮಕ್ಕಳ ಮದುವೆ ಆಯ್ತು. ನಂಗೆ ಇದ್ದದ್ದು ಉತ್ತರ ಕೊಪ್ಪದೂರಿನಲ್ಲಿ ಗಂಡ ಹೆಂಡತಿ ನಮ್ಮ ಮನೆ ಕರೆದು ಹೋಯ್ತು. ನನ್ನ ನೆಂಟರ ಸಹಿತ ನಂಗೆ ಕರೆದು ಬರ್ತಿಲ್ಲ, ಫೋನ್ ಮಾಡಿಬಿಡ್ತೆ ಹೇಳ್ಬಿಡ್ತ. ಇಂಥ ಒಂದು ಭಟ್ರು ನನ್ನ ಅಕ್ಕನಾಗೆ ನೋಡಿದ್ರು. ಅದರಲ್ಲಿ ಈ ಉಂಚಗೇರಿ ಕೇರಿಯಲ್ಲಿ ಮನೆ ಮಾಡ್ಕೊಂಡಿದ್ರು, ಭಾರಿ ಖುಷಿ ಆಗ್ತು. ಅವರನ್ನು ಉಳಿಸ್ಕೊಂಡು ಒಬ್ಬ ಉಂಚಗೇರಿ ಕೇರಿಯರ ಹತ್ರ ಇದ್ದು ಅವರು ಇದೇ ರೀತಿ ನಡ್ಕೊಂಡೋಗ್ಲಿ, ಅವ್ರ ಮನೆಯವರು ಅವ್ರ ಮಕ್ಕಳಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಹೀಗಾಗಿ ಈ ಗುರುವನ್ನು ಎಷ್ಟೇ ನಾವು ಈ ಅಮ್ಮನವರನ್ನೇ ಭಟ್ರು, ಮೇಘನ್ ಗಂಟಿಗೆ ಭಟ್ರು, ಅವರೇ ಯಾರೂ ಬೇಡ. ಅವ್ರ ಶಿಷ್ಯರನ್ನು ಅವರು ಒಳ್ಳೆಯ ರೀತಿಯಲ್ಲೇ ನೋಡ್ಕೊಂಬಂದ್ರು. ಶಿಷ್ಯ ಅಂದ್ರೆ ಯಾರು? ನಮ್ಮ ವೆಂಕಟರಮಣ ಭಟ್ಟ, ನನ್ನ ತಮ್ಮ. ಒಂಚೂರು ಅವನಿಗೆ ಕಷ್ಟ ಕೊಟ್ಟಿರಲಿಲ್ಲ. ಅದು ಅವರು ಅಷ್ಟೇ ತಯಾರು ಮಾಡಿದ ವೆಂಕಟರಮಣ ಭಟ್ಲ ಅಂದರೆ ನನ್ನ ತಮ್ಮ ಎಷ್ಟು ವೈದಿಕ ಇದೆ ಈಗ. ಹೀಗಾಗಿ ಅವರು ಗುರುವಿನ ಅವರಿಗೆ ಆಶೀರ್ವಾದ ಅವ್ರ ಮೇಲೆ ಬಿದ್ದು ಕರಿಕಾಲ ಅಮ್ಮನವ್ರ ಫಲ ಸಿಕ್ಕಿತ್ತು. ಹೀಗಾಗಿ ನಮ್ಮ ಭಟ್ರು ಹೆಂಡತಿ ಆಯುಷ್ಯ ಆರೋಗ್ಯ ಕೊಟ್ಟು ಮುಂದಿನ ಜೀವನ ಒಳ್ಳೇದಾಗಲಿ. ನಮ್ಮನ್ನೆಲ್ಲರನ್ನೂ ಇದೇ ರೀತಿ ನೋಡ್ಕೊತಾ ಇರಲಿ. ಈ ಅಂತಕ್ಕಂಗೂ ಆಶೀರ್ವಾದ, ಅವರ ಪುಣ್ಯ ಫಲ ಆಶೀರ್ವಾದ ಮಾಡಲಿ, ಅಂತಕ್ಕನೂ ಅವರಿಗೆ ಆಶೀರ್ವಾದ ಮಾಡ್ತಾರೆ ಹಿರಿಯವರಾಗಿ. ಇದೇ ರೀತಿ ಉಂಚೇರಿ ಕೇರಿಲಿ ಒಳ್ಳೆ ರೀತಿ ನಡ್ಕೊಂಡು ಬರಲಿ. ನನ್ನ ತಮ್ಮ ಅಂತೂ ಅವರಿಗೆ ಒಳ್ಳೆ ಇದ್ರಲ್ಲಿ ಕೊಟ್ಟಿದ್ದ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗುವ ಅಂತೇಳಿ ಆ ಮಂಗಣಪತಿ ಶ್ರೀ ಗುರುವಿನ ಹೇಳ್ಕೊಂಡು ಏನೋ ಒಂದು ಎರಡು ಮಂದಾರ ಮಾತನ್ನು ಹೇಳುತ್ತೆ, ಸ್ವೀಕಾರ ಮಾಡಿ. ಹರೇ ರಾಮ್.
ತವರು ಮನೆಯಲ್ಲಿ ಕಳೆದ ಕೆಲವೇ ಕ್ಷಣಗಳಾದರೂ ಅವೆಲ್ಲವನ್ನು ಹಂಚಿಕೊಂಡಾಗ ಖುಷಿಯು ಇನ್ನೂ ಜಾಸ್ತಿಯಾಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ವೇದನಾದೋತ್ಸವ ಕಾರ್ಯಕ್ರಮವು ಯೂಟ್ಯೂಬ್ನಲ್ಲಿ ಲೈವ್ ಆಗಿ ಬರ್ತಾ ಇತ್ತು. ಆ ಲಿಂಕನ್ನು ಹಾಕಿರ್ತೀನಿ, ತಪ್ಪದೇ ನೋಡಿ.
ಅಕ್ಕ ತಂಗಿಯರು, ಮಕ್ಕಳು, ಮೊಮ್ಮಕ್ಕಳು ಸ್ವಲ್ಪವೇ ಜನ ಸೇರಿದರೂ ಹೀಗೆ ಒಂದಾಗಿ ನಿಂತು ಒಂದು ಫೋಟೋ ತೆಗೆದುಕೊಂಡರೂ ಅದು ಮರೆಯಲಾಗದ ಕ್ಷಣವಾಗಿರುತ್ತದೆ. ಹಾಗಾಗಿ ಇವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.